Hi all, welcome back to my channel. Welcome to the Sowmya's lifeline. ಈ ಹಿಂದೆ ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇದ್ದಿದ್ದು ತಂಗಿ ಮದುವೆ. ಸೊ ತಂಗಿ ಮದುವೆ ಮುಂಚೆ ಏನೇನು ಸಂಪ್ರದಾಯದ ಪ್ರಕಾರ ಕಾರ್ಯಗಳು ನಡಿಬೇಕು ಅದೆಲ್ಲ ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ದೀನಿ. ಇನ್ನು ವೆಡ್ಡಿಂಗ್ದು ವಿಡಿಯೋ ಬರೋದಿದೆ, ಅಂದರೆ ನಾವು ವೀಡಿಯೋಗ್ರಾಫರ್ ಏನು ಪ್ರಾಪರಾಗಿ ವೀಡಿಯೋ ಮಾಡಿದಾರಲ್ಲ ಆ ವೀಡಿಯೋಸ್ನೇ ನಾನು ಕಾಪಿ ಮಾಡಿಕೊಂಡು ಇದು ಪೇಸ್ಟ್ ಮಾಡ್ತಾಯಿದ್ದೀನಿ, ಅಂದರೆ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. Because ನಾನು ವಿಡಿಯೋ ಮದುವೆ ಬ್ಯುಸಿಯಲ್ಲಿ ನಾನು ವಿಡಿಯೋ ಮಾಡ್ಕೊಂಡಿರೋದಾದರೆ ಮದುವೆನ ಎಂಜಾಯ್ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿ ನಾನು ಆ ವಿಡಿಯೋಸ್ನ ಅವ್ರ ಹತ್ರನೇ ನಾನು ಕಾಪಿ ಮಾಡ್ಕೋತಾ ಇದ್ದೀನಿ. ಇನ್ನು ಕೆಲವೊಂದು ನೈಟ್ ಶಾಸ್ತ್ರಗಳದ್ದು ಏನಾಗಿದ್ದೋ ಅದನ್ನು ನಾನು ಶೂಟ್ ಮಾಡ್ಕೊಂಡಿದ್ದೀನಿ. ಬಟ್ ಒನ್ ಬೈ ಒನ್ ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ರೆ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಇನ್ನು ನಿಮಗೆ ಮದುವೆ ವಿಡಿಯೋಸ್ಗಳು ನೋಡೋ ಇಂಟ್ರೆಸ್ಟ್ ಇದೆ ಆದರೆ ನೀವು ನಿಜವಾಗ್ಲೂ ವೇಟ್ ಮಾಡಲೇಬೇಕಾಗತ್ತೆ. ಸೊ ವೀಡಿಯೋಸು ಫೋಟೋಸ್ ನಮಗೆ ಬರೋದು ಸ್ವಲ್ಪ ಲೇಟ್ ಆಗುತ್ತೆ. ಹಾಗಾಗಿ ಅದು ಬಿಟ್ಟರೆ ನಾವು ಮದುವೆಗಿಂತ ಮುಂಚೆಯೇ, ಅಂದರೆ ಮೇ 1 ಏನು ನಾನು ಊರಿಗೆ ಹೋದ್ನಲ್ವಾ ಮದುವೆ ತಯಾರಿಗೆ ಅಂತ ಹೇಳಿ, ಆವಾಗಲೇ ನಾವು ಒನ್ ಡೇ ಬಿಫೋರ್ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಅಂದರೆ ಮೇ 2 ಆರ್ 3ಗೆ ನಾವು ಶೃಂಗೇರಿಗೆ ಹೋಗಬೇಕು, ಜೊತೆಗೆ ಅಕ್ಷರಾಭ್ಯಾಸ ಪೂಜೆ ಮಾಡಿಸ್ಬೇಕು ಅಂತ ಹೇಳಿ. ಆದರೆ ಬಂಟುಗೆ ಸ್ವಲ್ಪ ಸ್ಕಿನ್ ಡಿಸೀಸ್ ಆಗಿಬಿಟ್ಟಿತ್ತು, ಅಂದರೆ ಅಲರ್ಜಿ ಟೈಪ್ ಆಗಿಬಿಟ್ಟಿತ್ತು. ಆ ಟೈಮಲ್ಲಿ ಅವನಿಗೆ ನೋಡೋಣ, ಟ್ರೈ ಮಾಡೋಣ, ಹೋಗಿಬಿಡೋಣ, ಒನ್ ಡೇ ಅಲ್ವಾ ಅಂತ ಹೇಳಿ ಸ್ವಲ್ಪ ಟ್ರೈ ಮಾಡಿದ್ವಿ. ಆದರೂ ಕೂಡ ಆಗಲಿಲ್ಲ. ಡಾಕ್ಟರ್ಸ್ ಸಜೆಷನ್ ಕೊಟ್ಟರು, ಬೇಡ ಈ ಟೈಮಲ್ಲಿ ಟ್ರಾವೆಲ್ ಮಾಡೋದು ಬೇಡ ಅಂತ ಹೇಳಿ ಅವ್ರು ಸಜೆಸ್ಟ್ ಮಾಡಿದ್ರು. ಯಾಕೆಂದರೆ 3-4 ಟೈಮ್ಸ್ ಅವನಿಗೆ ಸ್ನಾನ ಮಾಡಿಸ್ಬೇಕು, ಕ್ರೀಮ್ ಅಪ್ಲೈ ಮಾಡಬೇಕು, then ಸ್ವಲ್ಪ ಊಟ ಮಾಡ್ತಾ ಇರಲಿಲ್ಲ ಅವನು ಸರಿಯಾಗಿ. ಹಾಗೆ ಆಮೇಲೆ ಅವನಿಗೆ ರೆಸ್ಟ್ ಬೇಕು, ಈ ಟ್ರಾವೆಲ್ ಅನ್ನೋ ಡಸ್ಟಲ್ಲಿ ಮತ್ತು ಇನ್ನೂ ಇಚಿಂಗ್ ಜಾಸ್ತಿ ಆಗ್ಬೋದು ಅನ್ನೋ ಇದು ರೀಸನ್ಗೆ ನಾವು ಆ ಪ್ಲ್ಯಾನ್ನ ಅಲ್ಲಿ ಎಂಡ್ ಮಾಡಿದ್ವಿ. ಸೊ ಈಗ ಮದುವೆ ಎಲ್ಲ ಮುಗಿದ ಮೇಲೆ ನೆಕ್ಸ್ಟು ನಾವೀಗ ಇದೊಂದು ಯಾಕೆ ಬ್ಯಾಲೆನ್ಸ್ ಮಾಡ್ಕೊಳ್ಳೋಣ ಅಂತ ಹೇಳಿ Honnali to Shivamogga, Shivamogga to NR Pura, NR Pura to Koppa, ಶೃಂಗೇರಿಗೆ ನಾವು ಜರ್ನಿ ಸ್ಟಾರ್ಟ್ ಆಗಿದೆ. ಸೊ ಇನ್ನೇನು ನಾವು ಅಕ್ಷರಾಭ್ಯಾಸಕ್ಕೆ ಅಂತ ಹೇಳಿ ಸ್ಲಾಟ್ನ ಬುಕ್ ಮಾಡ್ಕೊಂಡಿದ್ವಿ. ಸೊ ಒಂದು ಗಂಟೆ, ಮಧ್ಯಾಹ್ನ 1 ಗಂಟೆ ಒಳಗಡೆ ನಾವು ರೀಚಾಗಿ ಅಕ್ಷರಾಭ್ಯಾಸ ಪೂಜೆ ಮಾಡಿಸ್ಬೇಕು. ಸೊ ಈಗ ಆಲ್ರೆಡಿ ಎಷ್ಟೇ ಬೇಗ ಹೊರಡೋಣ ಅಂದರೂ ಕೂಡ ಆಗಲಿಲ್ಲ. ಸೊ ಈಗ ನಾವು ರೀಚ್ ಆಗಿದ್ದು 12:30ಗೆ, ಇನ್ನು ಅರ್ಧ ಗಂಟೆ ಅಷ್ಟೇ ನಮ್ಮ ಹತ್ರ ಟೈಮ್ ಇದೆ. ಅಷ್ಟರಲ್ಲಿ ಕಾರ್ ಪಾರ್ಕಿಂಗ್ ಮಾಡಿಬಿಟ್ಟು ನಾವು ಶೃಂಗೇರಿ ರೀಚಾಗಿ ನಾವು ಸ್ಲಾಟ್ ಬುಕ್ ಮಾಡಿದರೂ ಕೂಡ ಅಲ್ಲಿ ಟಿಕೆಟ್ಸ್ನ ತಗೋಬೇಕು. ಟಿಕೆಟ್ಸ್ ಎಲ್ಲ ತಗೊಂಡು ನಾವು ಅಕ್ಷರಾಭ್ಯಾಸ ಪೂಜೆ ಮಾಡ್ತಾರಲ್ವ ಆ ಹಾಲಲ್ಲಿ ಬಂದು ರೀಚ್ ಆಗಿದ್ದೀವಿ. ಸೊ ಇಲ್ಲಿ ನಾವು ಬಂದು ವೇಟ್ ಮಾಡಬೇಕಾಗಿ, ಈಗ ಏನು ಪೂಜೆ ನಡೆಸ್ತಾ ಇದ್ದಾರಲ್ವ ಅವರ ಪೂಜೆ ಮುಗಿದ ಮೇಲೆ ನೆಕ್ಸ್ಟು ನಾವೇನು ನೆಕ್ಸ್ಟ್ ಸ್ಲಾಟ್ ಬುಕ್ ಮಾಡಿದ್ವಲ್ಲ ಅವರು ಪೂಜೆಗೆ ಕುತ್ಕೋಬೇಕಾಗಿ ಅಂತ ಹೇಳಿ ಅಲ್ಲಿ ಇನ್ಫಾರ್ಮ್ ಮಾಡಿದ್ರು. ಸೊ ಅಲ್ಲಿ ತನಕ ನಾವೇನು ಮಾಡೋಣ ಅಂತ ವೇಟ್ ಮಾಡೋಣ ಅಂತ ಒಂದು ಸೈಡಿಗೆ ಹೋಗಿ ಕೂತ್ಕೊಂಡು ಟೈಮ್ ಪಾಸ್ ಮಾಡಿಕೊಂಡು ಮಕ್ಕಳಿಗೆಲ್ಲ ತೋರಿಸ್ತಾ ಇದ್ವಿ. ವೆರಿ ಇಂಟ್ರೆಸ್ಟಿಂಗ್ ಅಂದರೆ ನಾನು ಶೃಂಗೇರಿಗೆ ಪಾಪುನ ಕರ್ಕೊಂಡು ಹೋಗ್ತಾ ಇದ್ದೀನಿ ಅಂದಾಗ ನನ್ನ ತಲೆಯಲ್ಲಿ ಇದ್ದಿದ್ದು ಒಂದು ಆನೆ ತೋರಿಸ್ಬೋದು, ಜೊತೆಗೆ ಅಲ್ಲಿ ಹೆಚ್ಚು ಫಿಶ್ ತೋರಿಸ್ಬೋದು ಅಂತ ಹೇಳಿ ನನಗೆ ಆಸೆ ಇತ್ತು. ಅನ್ಫಾರ್ಚುನೇಟ್ಲಿ ಅಲ್ಲೇನೋ ಕನ್ಸ್ಟ್ರಕ್ಷನ್ ನಡೀತಾ ಇತ್ತು ಹೊಸದಾಗಿ. ಇಲ್ಲಿ ಅಕ್ಷರಾಭ್ಯಾಸ ಮತ್ತು ಶಾರದಾದೇವಿ ಮಠ ಇದೆಯಲ್ಲ, ದೇವಸ್ಥಾನದ ಎಕ್ಸಾಕ್ಟ್ ಮುಂದ್ಗಡೆನೇ ಏನೋ ಕನ್ಸ್ಟ್ರಕ್ಷನ್ ನಡೀತಾ ಇತ್ತು. ಆ ರೀಸನಿಗೆ ಆನೆನ ಅವರು ಅಲ್ಲಿ ಇಟ್ಟಿರಲಿಲ್ಲ. ಸೊ ಅದು ಮುಗಿದ್ಮೇಲೆ ಇನ್ನು ಫಿಶನ್ನು ತೋರಿಸ್ಬೋದು ಅಂತ ಕ್ಯೂರಿಯಸ್ ಆಗಿ ಇನ್ನೇನು ಪೂಜೆ ಮಾಡ್ಕೋಬೇಕು ಅಂತ ಕೂತ್ಕೊಂಡಿದ್ವಿ. ಪೂಜೆ ಮಾಡಿಸ್ಬೇಕಾದ್ರೆ ಇಲ್ಲಿ ಮುಂದ್ಗಡೆ ಏನು ಬ್ಲೂ ಕಲರ್ ಬೋರ್ಡಲ್ಲಿ ಏನು ಕಾಣ್ತಿದೆಯಲ್ಲ, ವೈಟ್ ವಿತ್ ಬ್ಲೂ ಅಲ್ಲಿ ಇನ್ಸ್ಟ್ರಕ್ಷನ್ ಅಂದರೆ ಏನು ಅವರು ಗುರುಭ್ಯೋ ನಮಃ ಅಥವಾ ಶಾರದಾ ದೇವಿ ನಮಃ, ಗಣೇಶಾಯ ನಮಃ ಅಂತ ಏನಿರುತ್ತಲ್ಲ, ಸ್ವಲ್ಪ ಸಂಸ್ಕೃತದಲ್ಲಿ ಇರುತ್ತೆ. ಅದು ಕನ್ಫ್ಯೂಷನ್ ಆಗಬಾರ್ದು, ಕರೆಕ್ಟಾಗಿ ಬರೆಸ್ಲಿ, ಪೂಜೆ ಕರೆಕ್ಟಾಗಿ ಆಗಲಿ ಅಂತ ಹೇಳಿ. ಯಾಕೆ ಅಂದರೆ ಅಲ್ಲಿ ಅವ್ರು ಏನು ಇನ್ಸ್ಟ್ರಕ್ಷನ್ ಕೊಡ್ತಾರೋ ಆ ಇನ್ಸ್ಟ್ರಕ್ಷನ್ ಮೇಲೆ ನಾವು ಪೂಜೆ ಮಾಡಬೇಕಾಗತ್ತೆ. ಯಾರು ಬರೆಸ್ತಾರೋ ಅವರು ಅಂದರೆ ಪೇರೆಂಟ್ಸಲ್ಲಿ ಅಮ್ಮ ಅಥವಾ ಅಪ್ಪ, ಪೇರೆಂಟ್ಸಲ್ಲಿ ಯಾರು ತನ್ನ ತೊಡೆ ಮೇಲೆ ಕೂತ್ಕೊಂಡು ಅಕ್ಷರಾಭ್ಯಾಸ ಮಾಡಿಸ್ತಾರೋ ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಡ್ತಾ ಹೋಗ್ತಾರೆ, ಅದನ್ನು ನಾವು ಬರೆಸ್ಬೇಕು. ಇನ್ನೊಂದು ಇನ್ಫಾರ್ಮೇಷನ್ ಏನಂದರೆ, ಯಾರಾದರೂ ಹೊಸದಾಗಿ ಅಕ್ಷರಾಭ್ಯಾಸ ಪೂಜೆಗೆ ಹೋಗೋರಾದರೆ ಹೊರಗಡೆ ಕೂಡ ಸ್ಲೇಟ್ಗಳನ್ನ ಮಾರ್ತಿರ್ತಾರೆ. ಸ್ಲೇಟ್ ಮತ್ತು ಬಳಪ ಚಾಕ್ ಪೀಸ್ ಮಾರ್ತಾ ಇರ್ತಾರೆ. ಬಟ್ ಅದನ್ನು ತಗೊಳ್ಳೋ ಅವಶ್ಯಕತೆ ಇಲ್ಲ. ನಾವಿಲ್ಲೇನು ಪೂಜೆಗೆ ಟಿಕೆಟ್ನ ಖರೀದಿ ಮಾಡಿರ್ತೀವಲ್ವ, ಅವರು ಇಲ್ಲಿ ಪೂಜೆಗೆ ಅಂತ ಬಂದಾಗ ಒಂದು ತಾಮ್ರದ ತಟ್ಟೆಯಲ್ಲಿ ಅಕ್ಕಿ ಮತ್ತು ಒಂದು ಅರಿಶಿನ ಕೊಂಬನ್ನು ಕೊಟ್ಟಿರ್ತಾರೆ, ಜೊತೆಗೆ ಒಂದು ಸ್ಲೇಟು ಮತ್ತು ಬಳಪನ ಕೊಟ್ಟಿರ್ತಾರೆ. ಸೊ ತಾಮ್ರದ ತಟ್ಟೆಯಲ್ಲಿ ಅಕ್ಕಿ ಏನಿರುತ್ತಲ್ವ, ಅಲ್ಲಿ ಅವ್ರು ಏನು ಇನ್ಸ್ಟ್ರಕ್ಟ್ ಮಾಡ್ತಾರಲ್ವ, ದೇವರ ಹೆಸರು, ದೇವಿಯ ನಾಮಧೇಯ, ಅದನ್ನು ಕೂಡ ಅವ್ರು ಹೇಳ್ತಾ ಹೋಗ್ತಾರೆ, ನಾವು ಬರೆಸ್ತಾ ಹೋಗಬೇಕು. ಹಾಗೆ ಅದನ್ನು ಬರೆಸಿದ ಮೇಲೆ, ಅಂದರೆ ಅರಿಶಿನ ಕೊಂಬಿನ ಸಹಾಯದಿಂದ ಬರೆಸ್ಬೇಕು. ಬರೆಸಿದ ಮೇಲೆ ಅದು ತಟ್ಟೆನ ಕಾಲು ತಾಗಿಸದೇ ಇರೋ ಹಾಗೆ ಸೈಡಿಗೆ ಇಟ್ಕೊಳ್ಳಿ, ಇಲ್ಲ ಮುಂದೆ ಇಟ್ಕೊಳ್ಳಿ ಅಂತ ಇನ್ಸ್ಟ್ರಕ್ಟ್ ಮಾಡ್ತಾರೆ. ಅದಾದ ನಂತರ ನಮಗೇನು ಪೆನ್ಸಿಲ್ ಕೊಟ್ಟಿರ್ತಾರಲ್ಲ, ಅಲ್ಲಿ ಗಣೇಶಾಯ ನಮಃ, ಗುರುಭ್ಯೋ ನಮಃ ಅಥವಾ ಶಾರದಾ ದೇವಿಯೇ ನಮಃ ಅಂತ ಹೇಳಿ ಬರೆಸಿ, ನೆಕ್ಸ್ಟ್ ಇನ್ನೊಂದು ಕಡೆ ಸೆಕೆಂಡ್ ಸೈಡ್ ಆಫ್ ಸ್ಲೇಟಲ್ಲಿ ಅ, ಆ, ಇ, ಈ 4 ಅಕ್ಷರನ ಮಗು ಕೈ ಹಿಡ್ಕೊಂಡು ಯಾರು ಅಭ್ಯಾಸ ಮಾಡಿಸ್ತಾರೋ ಅವರು ಬರೆಸೋದಕ್ಕೆ ಹೇಳ್ತಾರೆ. ಸೊ ಬಾಯಲ್ಲಿ ಹೇಳಿಸ್ತಾ ಹೋಗಬೇಕು, ಬರೆಸ್ತಾ ಹೋಗಬೇಕು. ಜಾನು ಸೈಡ್ ನನಗೆ ಕೇಳಿಸ್ತಾ ಇರಲಿಲ್ಲ, ಬಟ್ ಬಂಟು ಅದನ್ನು ಪ್ರೊನೌನ್ಸಿಯೇಷನ್ ಮಾಡ್ತಾ ಇದ್ದ. ಇನ್ನು ಬಂಟುಗೆ ನಾವು ಈ ವರ್ಷನೇ ಸ್ಕೂಲಿಗೆ ಸೇರಿಸೋದಿಲ್ಲ, ಆದರೆ ಬಂಟು ಮತ್ತು ಜಾನು ಇಬ್ಬರಿಗೂ ನಾವು ಅಟ್ ಎ ಟೈಮ್ ಅಕ್ಷರಾಭ್ಯಾಸ ಮಾಡಿಸ್ಬೇಕು ಅಂತ ಪ್ಲ್ಯಾನ್ ಆಗಿತ್ತು. ಇನ್ನು ಜಾನುಗೆ ಈ ವರ್ಷದಿಂದ ಪ್ರೀ KGಗೆ ಜಾಯಿನ್ ಮಾಡ್ತಾಯಿದ್ರು, ಅಂದರೆ ಜೂನ್ ಮಂತಿಂದ ಅವಳಿಗೆ ಜಾಯಿನ್ ಮಾಡ್ತಾಯಿದ್ರು. ಹಾಗಾಗಿ ಈಗ ಇಬ್ಬರಿಗೂ ಒಟ್ಟಿಗೆ ಪೂಜೆ ಮಾಡಿಸ್ಬೇಕು ಅನ್ನೋ ಇಂಟೆನ್ಷನ್ ನಮಗಿತ್ತು. ಇನ್ನು ಪೂಜೆ ಎಲ್ಲ ಆಯಿತು. ಅಲ್ಲೇ ಬರೆಸಿದ ಮೇಲೆ ನಮಗೆ ಕಂಟಿನ್ಯೂಸ್ ಆಗಿ ಮಂತ್ರಗಳನ್ನ ಹೇಳಿಸ್ತಾರೆ. ಮಂತ್ರಗಳನ್ನ ಹೇಳಿಸಿದ ಮೇಲೆ ಒಬ್ಬೊಬ್ಬರಾಗಿ ಹೋಗಿ ಮಕ್ಕಳನ್ನ ಕರ್ಕೊಂಡು, ಜೊತೆಗೆ ಅವರು ತಾಮ್ರದ ತಟ್ಟೆ ಮತ್ತು ಸ್ಲೇಟ್ನ ಏನು ಕೊಟ್ಟಿರ್ತಾರಲ್ವ, ಅದನ್ನು ಹೋಗಿ ಅವ್ರಿಗೆ ಅಗೇನ್ ಕೊಡಬೇಕು. ಆದರೆ ಸ್ಲೇಟ್ನ ನಾವೇ ಇಟ್ಕೋಬೋದು, ನಮಗೆ ಇಟ್ಕೊಳ್ಳೋಕೆ ಹೇಳ್ತಾರೆ.
ಒಂದಿಷ್ಟು ಕಾಣಿಕೆ, ನಮಗೆ ಎಷ್ಟು ಮನಸ್ಸಿಗಾಗುತ್ತೋ ಅಷ್ಟು ಕಾಣಿಕೆನ ಆ ತಟ್ಟೆಯಲ್ಲಿಟ್ಟು ನಮಸ್ಕಾರ ಮಾಡಿಸಿ, ಅಲ್ಲಿ ಆ ಪುರೋಹಿತರ ಪಕ್ಕ ಏನು ದೇವಿಯ ಮೂರ್ತಿಯ ಮುಂದೆ ಬಂದು ಮಕ್ಕಳಿಗೆ ನಮಸ್ಕಾರ ಮಾಡಿಸಿ, ಆಮೇಲೆ ಅಲ್ಲಿ ಕುಂಕುಮ ಇಟ್ಟಿರ್ತಾರೆ, ಅದನ್ನು ತಗೊಂಡು ಕುಂಕುಮ ಹಚ್ಕೊಂಡು ಹೊರಟ್ರೆ ಅಲ್ಲಿಗೆ ಅಕ್ಷರಾಭ್ಯಾಸ ಪೂಜೆ ಮುಕ್ತಾಯ ಆಗುತ್ತೆ. ಅಂದರೆ ಇಲ್ಲಿ ಟೋಟಲಿ ಎಲ್ಲ ಅವ್ರ ಇನ್ಸ್ಟ್ರಕ್ಷನ್ ಮೇಲೆ ನಡೆಯುತ್ತೆ. ತುಂಬ ಚೆನ್ನಾಗಿ ಪೂಜೆ ಮಾಡಿಸ್ತಾರೆ. ಅಲ್ಲದೆ ಅಕ್ಷರಾಭ್ಯಾಸ ಅಂತ ಬಂದಾಗ ಶಾರದಾ ಪೀಠ ಅಂದರೆ ಶೃಂಗೇರಿ ಶಾರದಾ ಮಠನೇ ಬೆಸ್ಟ್ ಅಂತ ಹೇಳಿ, ಶಾರದೆ ನೆಲೆಸಿರುವಂಥ ಜಾಗದಲ್ಲಿ ಅಕ್ಷರಾಭ್ಯಾಸ ಮಾಡಿದ್ರೆ ಮಕ್ಕಳು ವಿದ್ಯಾಭ್ಯಾಸಕ್ಕೂ ಸಹಾಯ ಆಗುತ್ತೆ, ಹೆಲ್ಪ್ ಆಗುತ್ತೆ, ತುಂಬ ಚೆನ್ನಾಗಿ ಓದ್ತಾರೆ, ತುಂಬ ವಿದ್ಯಾವಂತರಾಗ್ತಾರೆ ಅನ್ನೋ ನಂಬಿಕೆ ಎಲ್ಲರಿಗೂ ಇರೋದ್ರಿಂದ ತುಂಬಾ ಖುಷಿಯಾಗುತ್ತೆ. ಏನೋ ಮನಸ್ಸಿಗೆ ನೆಮ್ಮದಿ, ಅಕ್ಷರಾಭ್ಯಾಸ ಒಂದು ಮುಗೀತಲ್ವಾ ಅಂತ ಹೇಳಿ. ಇನ್ನು ಅದನ್ನು ಮುಗಿಸ್ಕೊಂಡು ನಾವು ಸ್ವಲ್ಪ ಇನ್ನು ನಮಗೆ ಅಲ್ಲಿ ಶಾರದಾ ದೇವಿ ಪೂಜೆ ಮುಗಿಸ್ಕೊಂಡು, ಅಕ್ಷರಾಭ್ಯಾಸ ಮುಗಿಸ್ಕೊಂಡು ನಾವು ಅವ್ರಿಗೆ ಕೇಳಿದ್ವಿ ಸ್ವಲ್ಪ, ಅಂದರೆ ಹಾರ್ದಿಕಿಗೆ ಅಕ್ಷರಾಭ್ಯಾಸ ಆಗಿಲ್ಲ, ಸ್ವಲ್ಪ ಆಗಿಲ್ಲ ಅಂತ ಅಂದರೆ ಬೇರೆ ಏನಾದರೂ ಮಾಡಿಸ್ಬೋದಾ ಶಾರದಾ ದೇವಿ ಮಠದಲ್ಲಿ ಅಂತ ಹೇಳಿ ನಾವು ಕೇಳಿದಾಗ, ಹಾಗೇನೂ ಇಲ್ಲ, ಬೇರೆ ಸಂಪ್ರದಾಯ ಅಂತ ಏನೂ ಇಲ್ಲ, ನೀವು ಹಂಗೆ ಮಾಡಿಸ್ಬೇಕು ಅಂತ ಅಂದರೆ ಅಲ್ಲಿ ವಾಗ್ದೇವಿ ದೇವಸ್ಥಾನ ಇದೆ, ಅಲ್ಲಿ ಹೋಗಿ ಶ್ರೀ ವಾಗ್ದೇವಿ ದೇವಿಯೇ ನಮಃ ಅಂತ ಹೇಳಿಸ್ತಾ 11 ಬಾರಿ ಆ ಗುಡಿನ ಪ್ರದಕ್ಷಿಣೆ ಹಾಕಿಸಿ ಅಂತ ಹೇಳಿದ್ರು. ಸೊ ಅದನ್ನು ರಮ್ಯಾ ಗುಂಡನ್ಗೆ ಅದೇ ಹಾರ್ದಿಕಿಗೆ ಹೇಳಿಸ್ತಾ 11 ಬಾರಿ ಪ್ರದಕ್ಷಿಣೆ ಹಾಕಿಸ್ತಾ ಇದ್ರು. ಇನ್ನು ನಮ್ಮ ಪುಟಾಣಿಗಳು, ಸೊ ಇನ್ನು ನಾವು ಪುಟಾಣಿಗಳನ್ನ ಇಟ್ಕೊಂಡು ಏನು ಮಾಡೋದು ಅಂತ ಹೇಳಿ ಜೊತೆಗೆ ನಾವು ಒಂದು 3 ಸಲ ಪ್ರದಕ್ಷಿಣೆ ಹಾಕ್ಕೊಂಬರೋಣ ಅಂತ ಹೇಳಿ ಹೊರಟಿದ್ವಿ. ಸೊ ಇನ್ನು ಇವರು ನಿಧಾನಕ್ಕೆ ಪ್ರದಕ್ಷಿಣೆ ಹಾಕುವಂಥವ್ರಲ್ಲ, ನಮ್ಮನೇಲಿರೋ ಎಲ್ಲ ಪುಟಾಣಿಗಳು ಹೈಪರ್ ಆ್ಯಕ್ಟಿವ್ ಪುಟಾಣಿಗಳೇ. ಸೊ ಅವರು ಇಲ್ಲಿ ನಮಸ್ಕಾರ ಮಾಡಿಕೊಂಡು ಸ್ವಲ್ಪ ಅವರಿಗೆ ಆಟ ಆಡೋಕ್ಕೆ ಇಲ್ಲಿ ಹೂವು ಮತ್ತು ಕುಂಕುಮ ಸಿಕ್ತು, ಅದನ್ನೆಲ್ಲ ನೋಡಿಕೊಂಡು ಇನ್ನು ಇವ್ರಿಗೂ ಪ್ರದಕ್ಷಿಣೆ ಹಾಕೋಣ ಅಂತ ಹೊರಟಿದ್ವಿ. ಅದಾದಮೇಲೆ ಸ್ವಲ್ಪ ಪ್ರಸಾದ ತಗೊಳ್ಳೋಣ ಅನ್ನೋ ಇಂಟೆನ್ಷನ್ ಇತ್ತು. ಸೊ ಅಲ್ಲಿಗೆ ತುಂಬ ಆ್ಯಕ್ಟಿವ್ ಆಗಿ ತುಂಬ ಕ್ಯೂರಿಯಸ್ ಆಗಿ ಹೋಗ್ತಾ ಇದ್ದ. ಆನ್ the way ಸ್ವಲ್ಪ ನಾಯಿ ಬಂದುಬಿಡ್ತು, ಅದಕ್ಕೆ ಸ್ವಲ್ಪ ಹೆದರ್ಕೋತಾ ಇದ್ದ. ಇನ್ನು ಬಿಟ್ಟರೆ ರಮ್ಯನ ಜೊತೆಗೆ ಅವರು ನಡೆಯೋ ಸ್ಪೀಡಿಗೆ ಇವನು ಓಡೋ ಸ್ಪೀಡು ಕರೆಕ್ಟಾಗಿತ್ತು. ಹಾಗೆ ಹೇಗೋ ಆಟ ಆಡಿಕೊಂಡು ಒಂದು 3 ಸುತ್ತನ್ನ ಸುತ್ತಿದ. ಜಾನುಗೆ ಒಂದೇ ರೌಂಡಿಗೆ ಸುಸ್ತಾಗೋಯಿತು. ಸೊ ಇನ್ನು ಅದನ್ನು ಮುಗಿಸ್ಕೊಂಡು ನಮಗೆ ಇನ್ನು ದರ್ಶನ 2 ಗಂಟೆಗೆ ಕ್ಲೋಸ್ ಆಗುತ್ತೆ, ಶಾರದಾ ದೇವಿ ದೇವಸ್ಥಾನ 2 ಗಂಟೆಗೆ ಕ್ಲೋಸ್ ಆಗುತ್ತೆ ಅಂದಾಗ ನಾವು ತೀರಾ ಲೇಟ್ ಮಾಡೋದು ಬೇಡ ಅಂತ ಅಂದು ದೇವಸ್ಥಾನಕ್ಕೆ ಹೋಗಿ ದರ್ಶನ ಮುಗಿಸ್ಕೊಂಡು ಬರೋಣ ಅಂತ ಹೊರಟಿದ್ವಿ. ಸೊ ಅಲ್ಲಿ ಆನ್ the ವೇನೇ ಅಲ್ಲಿ ಸೆಕ್ಯೂರಿಟಿ ಇರ್ತಾರಲ್ಲ, ಅವರು ಇನ್ಸ್ಟ್ರಕ್ಷನ್ ಕೊಟ್ಟರು, ಒಳಗಡೆ ಫೋನ್ ಅಲೋ ಇಲ್ಲ, ಒಂದ್ಸಲ ಇಸ್ಕೊಂಡ್ಬಿಟ್ರೆ ಅದನ್ನು ಕೊಡೋದಿಲ್ಲ, ದಯವಿಟ್ಟು ನಿಮ್ಮ ನಿಮ್ಮ ಜೇಬಲ್ಲಿ ನಿಮ್ಮ ನಿಮ್ಮ ಬ್ಯಾಗಲ್ಲಿ ಇಟ್ಕೊಳ್ಳಿ ಅಂತ ಹೇಳಿ. ಅಲ್ಲಿ ದೇವಸ್ಥಾನದಲ್ಲಿ ಅಲೋ ಇರಲಿಲ್ಲ. ಸೊ ನಾ ಅಲ್ಲಿ ಒಳಗಡೆ ತಗೊಳೋಕ್ಕೂ ಆಗ್ತಾಯಿಲ್ಲ. ಹಾಗಾಗಿ ನಾವಿನ್ನು ದರ್ಶನ ಮುಗಿಸ್ಕೊಂಡು ನೀರ ಹತ್ರ, ನದಿ ಹತ್ರ ಬಂದ್ವಿ. ನದಿ ಹತ್ರ ಬಂದಾಗ ಅಲ್ಲಿ ಹೇಗೆ ಡಿಸಪಾಯಿಂಟ್ ಆಗಿಬಿಟ್ಟಿತ್ತು ಅಂದರೆ ಆನೆನೂ ಇರಲಿಲ್ಲ. ಈ ಕಡೆ ಫಿಶ್ ತೋರ್ಸೋಣ ಅಂತ ಅಂದರೆ ನೀರಿನ ಹರಿವು ತುಂಬ ಇತ್ತು. ಅಂದರೆ ರೀಸೆಂಟಾಗಿ ಮಳೆ ಕೂಡ ತುಂಬ ಆಗಿತ್ತಂತ ಆ ಕಡೆ. ಸೊ ನೀರಿನ ಹರಿವು ಜಾಸ್ತಿ ಇರೋದ್ರಿಂದ ಮೀನುಗಳೆಲ್ಲ ಅಲ್ಲಿ ಸೇತುವೆ, ಆಲ್ಮೋಸ್ಟ್ ಸೇತುವೆ ಇದೆಯಲ್ಲ, ಅದ್ರ ಕೆಳಗಡೆ ತುಂಬ ದೂರದಲ್ಲಿ ಮೀನುಗಳು ಹೋಗಿತ್ತು. ಅಷ್ಟಾಗಿಯೂ ಕೂಡ ಸ್ವಲ್ಪ ಪೂರಿ ಅಂದರೆ ಮಂಡಕ್ಕಿ ಅದನ್ನೆಲ್ಲ ಹಾಕಿದ್ವಿ. ಮೀನುಗಳು ಹತ್ತಿರ ಬರಲಿಲ್ಲ, ಇಲ್ಲೇ ಬರುತ್ತೇನೋ ಅಂತ ಅಂದ್ಕೊಂಡು ಹಾಕಿದ್ರು, ಬರಲಿಲ್ಲ. ಸೊ ಈ ನಮ್ಮ ಹಿಂದೆ ಅಂದರೆ ಇನ್ನು ಬೇರೆಯವ್ರು ಬಂದಿರ್ತಾರಲ್ಲ, ಅವರು ಬ್ರೆಡ್ ಪೀಸ್ಗಳನ್ನ ಹಾಕ್ತಾಯಿದ್ರು, ತಿಂತಾ ಇರಲಿಲ್ಲ. ನಾನು ಬಂಟುಗೆ ಕ್ಯೂರಿಯಸ್ಸಾಗಿ ತೋರಿಸ್ತಾ ಇದ್ದೆ, ಬರುತ್ತೆ ನೋಡು ಫಿಶ್ ಅಂತ ಹೇಳಿ. ಇಲ್ಲಿ ಬರುತ್ತೆ ಅಲ್ಲಿ ಬರುತ್ತೆ ಅಂತ ನೋಡ್ತಾ ಇದ್ದೆ. ಬಟ್ ಯಾವ ಫಿಶ್ಗಳು ಅಷ್ಟು ಕಾಣ್ತಿರ್ಲಿಲ್ಲ. ಇನ್ನು ನೀರು ಕಮ್ಮಿ ಇದ್ದಾಗ ಹೇಗೆ ಕಾಣುತ್ತಲ್ಲ ಅಷ್ಟು ಫಿಶ್ ಕಾಣ್ತಾ ಇರಲಿಲ್ಲ. ನೀರು ಕೂಡ ತುಂಬ ಡಾರ್ಕಾಗಿ ಕಾಣ್ತಾ ಇತ್ತು. ಅವ್ನು ನೀರು ಒಳಗೂ ಕೂಡ ಇಳೀತಿರ್ಲಿಲ್ಲ. ನೀರು ತುಂಬ ಕೂಲಾಗಿತ್ತು, ನೀರು ಒಳಗೂ ಇಳೀತಿರ್ಲಿಲ್ಲ. ಹಾಗಾಗಿ ಅವ್ನ ಕೈ ಮೇಲೆ ಕಾಲ ಮೇಲೆ ನಾನೇ ನೀರು ಹಾಕ್ತಾಯಿದ್ದೆ. ಸೊ ಬರ್ತಾ ಬರ್ತಾ ಸ್ವಲ್ಪ ಧೈರ್ಯ ಮಾಡ್ಕೊಂಡು ನಿಂತ್ಕೊಂಡ. ಅಲ್ಲಿ ತುಂಬ ಹುಡುಕ್ತಾ ಇದ್ದ, ಅವನಿಗೂ ತುಂಬ ಆಸೆ ಇತ್ತು ಫಿಶ್ ನೋಡೋದು. ಇನ್ನು ಜಾನು ಹಾರ್ದಿಕ್ಕಿಗೆ ನಾವು ಫಿಶ್ ತೋರಿಸ್ಬೇಕು ಅಂತ ತುಂಬ ಆಸೆ ಇತ್ತು. ಆಲ್ಮೋಸ್ಟ್ ಹಾರ್ದಿಕ್ ನೋಡಿದ್ದಾನೆ, ಈ ಮುಂಚೆ ನಾವು ಟ್ರಿಪ್ಪಿಗೆಲ್ಲ ಬಂದಾಗ ನೋಡಿದ್ದಾನೆ. ಅವ್ನಿಗೆ ಗೊತ್ತಿದೆ ಓ ಇಲ್ಲಿ ಫಿಶ್ ಇದೆ ಅಂತ. ಬಟ್ ಜಾನುಗೆ ಬಂಟುಗೆ ತೋರಿಸ್ಬೇಕು ಅಂತ ಇಷ್ಟ ಇತ್ತು. ಪುರಿ ಹಾಕ್ದಾಗ ಬರ್ತಿರಲಿಲ್ಲ. ಸೊ ಏನೋ ಬ್ರೆಡ್ನ ರಸ್ಕ್ ಟೈಪ್ ಇರುವಂಥ ಒಂದು ಪೀಸ್ಗಳನ್ನ ಹಾಕ್ತಾಯಿದ್ರು ದೂರದಲ್ಲಿ, ಅಂದರೆ ಆಲ್ಮೋಸ್ಟ್ ಆ ಸೇತುವೆ ಕೆಳಗಡೆನೆ ನೋಡಿ ಅಲ್ಲಿ ಫಿಶು ಜಂಪ್ ಆಗ್ತಾಯಿದೆ, ಫುಡ್ನ ಕ್ಯಾಚ್ ಮಾಡ್ತಾಯಿದೆ. ಅಷ್ಟು ದೂರದಲ್ಲಿ ಫಿಶ್ ಇತ್ತು. ಗುಂಪೇ ಇತ್ತು, ಒಂದೊಂದೇ ಸಿಂಗಲ್ ಏನಿರಲಿಲ್ಲ, ಗುಂಪಲ್ಲೇ ಇತ್ತು. ಆದರೆ ಅವು ಹತ್ತಿರ ಬರ್ತಿರಲಿಲ್ಲ. ಆ ನೀರಿನ ರಭಸಕ್ಕೆ, ಅಂದರೆ ಆ ಫೋರ್ಸ್ಗೆ ಫಿಶ್ ಈ ಕಡೆ ಬರೋಕ್ಕಾಗ್ತಿರ್ಲಿಲ್ಲ. ಸೊ ಅಲ್ಲೇ ಇತ್ತಲ್ಲ, ನಾನು ಬಂಟುಗೆ ತೋರಿಸ್ತಾ ಇದ್ದೆ, ನೋಡಲ್ಲಿ ಅಲ್ಲಿ ಫಿಶ್ಶು ಫುಡ್ನ ಕ್ಯಾಚ್ ಮಾಡ್ತಾಯಿದೆ ಅಂತ ಹೇಳಿ. ಸೊ ಅದನ್ನೇ ನೋಡಿಕೊಂಡು ಅಮ್ಮ ಫಿಶ್ ಫಿಶ್ ಅಂತ ಹೇಳ್ತಾ ಇದ್ದ. ಸೊ ಈ ಕಡೆ ಫಿಶ್ಶು ತೋರ್ಸೋಕ್ಕಾಗಲಿಲ್ಲ, ಆಲ್ಮೋಸ್ಟ್ ಆನೆನೂ ತೋರ್ಸೋಕ್ಕಾಗಲಿಲ್ಲ. ಅಕ್ಷರಾಭ್ಯಾಸ ಮಾಡಿಸ್ಬೇಕಿತ್ತು, ಅಕ್ಷರಾಭ್ಯಾಸ ಆಗಿದೆ. ಈ ಥರ ಹೀಗೆ ಸ್ವಲ್ಪ ಅಂದರೆ ಕೆಲವೊಂದು ದೊಡ್ಡ ಫಿಶ್ಗಳು ಸ್ವಲ್ಪ ಹತ್ತಿರದಲ್ಲಿ ಬರೋ ಥರ ಆಗ್ತಾಯಿತ್ತು. ಆದರೆ ನೀರು ನೋಡಿ ತುಂಬ, ಅಂದರೆ ನದಿ ಆಲ್ಮೋಸ್ಟು ಒಂದು 6-7 ಸ್ಟೆಪ್ಸಷ್ಟು ಮೇಲೆ ನೀರು ಬಂದಿದೆ. ನೀರು ಕೂಡ ತುಂಬ ಥಂಡಿ ಇತ್ತು. ಸೊ ಇಷ್ಟು ಫಿಶ್ನ ನೋಡಿಕೊಂಡು ನಾವು ನೆಕ್ಸ್ಟ್ ಹೋಗಿದ್ದು ಪ್ರಸಾದ ತಗೊಳ್ಳೋಕ್ಕೆ ಅಂತ. ಅಲ್ಲಿ ಅನ್ನ ಪ್ರಸಾದ ಇರುತ್ತಲ್ವ, ರಮ್ಯಾ ಅವರು ಬರಲಿಲ್ಲ. ಸೊ ಫುಡ್ಡು ಸ್ವಲ್ಪ ಜರ್ನಿ ಇದೆ ಅಲ್ಲಿ ಅಂತ ಹೇಳಿ ಅವ್ರನ್ನ ಹೋಟೆಲಲ್ಲೇ ಊಟ ಮಾಡ್ಕೋತೀವಿ ಅಂತ. ನಾವು ಸ್ವಲ್ಪ ಅಕ್ಷರಾಭ್ಯಾಸ ಮಾಡಿಸಿದ್ದೀವಿ, ಪ್ರಸಾದ ತಗೊಳ್ಳಿಲ್ಲ ಅಂದರೆ ಹೇಗೆ ಅಂತ ಹೇಳಿ ಪ್ರಸಾದಕ್ಕೆ ಅಂತ ಹೋದ್ವಿ. ಪ್ರಸಾದ ತಗೊಂಡು ಸ್ವಲ್ಪ ಗಾರ್ಡನಲ್ಲಿ ಬಂಟು ಫ್ಲವರು ಕಲರ್ಸ್ ಎಲ್ಲ ಸ್ವಲ್ಪ ರೆಕಗ್ನೈಸ್ ಮಾಡ್ತಾ ಇದ್ನಲ್ಲ, ಸೊ ಅದನ್ನೆಲ್ಲ ನೋಡ್ತಾ ಇದ್ದ. ಪ್ಲ್ಯಾಂಟ್ ನೋಡಿದ್ರೆ ಗ್ರೀನ್ ಹೇಳ್ತಾನೆ, ಫ್ಲವರ್ಸ್ ಯಾವ ಕಲರ್ ಇತ್ತೋ ಆ ಕಲರ್ನ ಪ್ರೊನೌನ್ಸಿಯೇಷನ್ ಮಾಡ್ತಾ ಇದ್ದಾನೆ.
ಅಂದರೆ ಎಲ್ಲದನ್ನು ನೋಡಿ ಅವನು ಎಂಜಾಯ್ ಮಾಡ್ತಾ ಇದ್ದಾನೆ ಟ್ರಿಪ್ನ ಅನ್ನೋದು ಖುಷಿ ಆಗ್ತಾಯಿತ್ತು. ಇನ್ನು ಇಲ್ಲಿ ಮೊದಲನೇ ಬಾರಿಗೆ ಸ್ವೀಟ್ ಅಂದರೆ ಪಾಯಸ ಇತ್ತು. ಅದನ್ನು ಕೂಡ ಅವನು ತುಂಬ ಚೆನ್ನಾಗಿ ಅದನ್ನು ಊಟ ಮಾಡ್ತಾಯಿದ್ದ. ನಾವು ಊಟ ಮಾಡೋದೇ ಇಲ್ವೇನೋ, ಬರೀ ಅನ್ನ ತಿನ್ಸೋಣ ಅಂತ ಹೇಳಿ ಕರ್ಕೊಂಡು ಹೋಗಿದ್ದೆ. ಸೊ ಅವನು ಪಾಯಸ ತಿನ್ನೋದು ನೋಡಿ ನಮ್ಮ ಮನೆಯವರು ಸ್ವಲ್ಪ ಶೇರ್ ಮಾಡ್ತಾಯಿದ್ರು, ಮತ್ತೊಮ್ಮೆ ಬರುತ್ತೋ ಇಲ್ವೋ ಪಾಯಸ, ಇದನ್ನು ತಗೊಂಡು ತಿನ್ನಿಸು ತಿಂತಾಯಿದ್ರೆ ಅಂತ ಹೇಳಿ. ಮತ್ತಂದರೆ ಜರ್ನಿ ಸ್ಟಾರ್ಟ್ ಆದರೆ ಮಲ್ಕೊಂಬಿಡ್ತಾನಲ್ಲ ಅಂತ ಹೇಳಿ. ಸೊ ಅಲ್ಲಿ ನೋಡಿಕೊಂಡು ನಾವು ನೆಕ್ಸ್ಟು ಶಾಪಿಂಗಿಗೆ ಹೋದ್ವಿ. ಶಾಪಿಂಗಿಗೆ ಹೋಗಿ ಆನ್ the way ನಾವು ಇನ್ನೊಂದು ದೇವಸ್ಥಾನಕ್ಕೂ ಕೂಡ ಹೋದ್ವಿ. ಅದನ್ನು ಮಾತ್ರ ಮಿಸ್ ಮಾಡಬೇಡಿ. ಬಾಯ್ ಬಾಯ್.